ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ನಮಸ್ಕಾರ ಸ್ನೇಹಿತರೆ, Masthmagaa.comಗೆ ಸ್ವಾಗತ. ನಾನು Amar Prasad. ನಾವೊಂದು ಮೂವಿ ನೋಡಿದ್ವಿ ಸ್ನೇಹಿತರೆ. ಇಷ್ಟು ಲೇಟಾಗಿ ಯಾಕೆ ಬರ್ತಾ ಇದೆ ಅಂತ ಹೇಳಿದ್ರೆ, ಓ ಅನಿಮೇಷನ್ ಮೂವಿನ ಓಕೆ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ, ಓಕೆ ಅಂತ ಅಂದ್ಕೊಂಡು ಸುಮ್ಮನೆ ಇದ್ವಿ. ನೋಡೋಣ ಪುರ್ಸೋದಾದಾಗ ಅಂಥೇಳಿ. ರೇಟಿಂಗ್ ನೋಡಿದಾಗ ಓ ರೇಟಿಂಗ್ ಭಾಳ ಚೆನ್ನಾಗಿದೆ, 9.1. ಎಷ್ಟು ಜನ ಕೊಟ್ಟಿದ್ದಾರೆ? 100-200 ಜನನ? ಇಲ್ಲ, ಓ ಇಲ್ಲ, ಇದು 20-30 ಸಾವಿರ ಹಿಂಗೆ ಹೋಗ್ತಾನೇ ಇದೆ ಅಂಥೇಳಿ. ಆಮೇಲೆ ಮನೆಯಲ್ಲಿರೋ ಚಿಕ್ಕ ಮಕ್ಕಳ ಒಂದು ಒತ್ತಾಯದ ಮೇರೆಗೆ ನಾವು ಹೋದ್ವಿ, ಈ ಮೂವಿ ನೋಡೋಣ ಅಂತ ಹೋದ್ವಿ. ಬಟ್ ಅಲ್ಲಾದ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಅಮೇಝಿಂಗ್. ನಿಮ್ಮ ದೇಹದಲ್ಲಿ ರೋಮಾಂಚನ, ನಗು, ನೀವು ಧಾರ್ಮಿಕ ಶ್ರದ್ಧೆ ಉಳ್ಳವರಾಗಿದ್ದರೆ ಆ ಧಾರ್ಮಿಕ ಶ್ರದ್ಧೆ, ಭಯಭಕ್ತಿ ಮತ್ತು ಒಳಿತು ಕೆಡುಕು, ಒಳ್ಳೆಯವರು ಕೆಟ್ಟವರು, ದೇವರು ರಾಕ್ಷಸರು ದಾನವರು, ಎಲ್ಲದರ ಅನುಭೂತಿ ನಿಮಗಾಗತ್ತೆ. ಅದನ್ನು ಒಂದು ಅನಿಮೇಷನ್ ಮೂವಿಯಲ್ಲಿ ಮಹಾವತಾರ್ ನರಸಿಂಹದಲ್ಲಿ ತೋರಿಸಿರೋ ರೀತಿ ಇದೆಯಲ್ಲ ಸ್ನೇಹಿತರೆ, ಅದ್ಭುತ. ಎಂತಹ ಮೇಕಿಂಗ್, ಗ್ರಾಫಿಕಲ್ ಪಿಕ್ಚರೈಸೇಷನ್, ಪ್ರೆಸೆಂಟೇಷನ್, ಕ್ಯಾರೆಕ್ಟರ್ಗಳಲ್ಲಿ ಆ ಪ್ರಹ್ಲಾದನ ಕ್ಯಾರೆಕ್ಟರ್ನಲ್ಲಿ ಬಂದಿರೋ ಆ ಮುಗ್ಧತೆ, ಆ ಭಕ್ತಿ, ವಿಷ್ಣುವಿನ ಕ್ಯಾರೆಕ್ಟರ್ನಲ್ಲಿ ಬರೋ ಆ ಗಾಂಭೀರ್ಯತೆ ಮತ್ತು ಆ ಪ್ರಭಾವ. ಆಮೇಲೆ ವಿಷ್ಣುವಿನ ಎರಡು ಅವತಾರಗಳನ್ನು ತೋರಿಸ್ತಾರೆ, ವರಾಹ ಅವತಾರ, ಅದರಲ್ಲಿರೋ ಆ ಫೋರ್ಸ್ ಮತ್ತು ನರಸಿಂಹ ಅವತಾರದಲ್ಲಿರೋ ಆ ಎಕ್ಸ್ಟ್ರಾಡಿನರಿ ಫೋರ್ಸ್ ಮತ್ತು ಆ ರೋಷ, ಅದನ್ನು ನೀವು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ವರ್ಣಿಸ್ಲಿಕ್ಕಾಗಲ್ಲ. ನಿರೀಕ್ಷೆಗೂ ಮೀರಿ ಸ್ಕೋರ್ ಮಾಡುತ್ತೆ Mahavatar Narsimha ಸ್ನೇಹಿತರೆ. ಪ್ರತಿಯೊಬ್ಬರು ಕೂಡ ಫ್ಯಾಮಿಲಿ ಸಮೇತ ಹೋಗಿ ನೋಡಿಕೊಂಡು ಎಂಜಾಯ್ ಮಾಡಿ ಬರಬಹುದು. ಅದ್ಭುತವಾಗಿರೋ ಸಿನಿಮಾವನ್ನು ತೆರೆ ಮೇಲೆ ತಗೊಂಡಿದ್ದಾರೆ. ಕ್ಲೀನ್ ಪ್ರೊಡಕ್ಷನ್ ಅವರು ಇದನ್ನು ನಿರ್ಮಾಣ ಮಾಡಿ, ಅಶ್ವಿನ್ ಕುಮಾರ್ ಅವರು ಡೈರೆಕ್ಟ್ ಮಾಡಿ, Hombale Films ಅವರು ಇದನ್ನು ಸ್ನೇಹಿತರೆ ಪ್ರೆಸೆಂಟ್ ಮಾಡಿದ್ದಾರೆ, ಅರ್ಪಿಸಿದ್ದಾರೆ ಸಿನಿಮಾವನ್ನು. ಈ ಸಿನಿಮಾದಲ್ಲಿ ಬರೋ ಪ್ರತಿಯೊಂದು ಸೌಂಡ್, ಡೈಲಾಗ್ ನಿಮ್ಮನ್ನು ರೋಮಾಂಚನಗೊಳಿಸುತ್ತೆ, ನಗಿಸುತ್ತೆ, ಪುಳಕಿತಗೊಳಿಸುತ್ತೆ, ಕಳೆದು ಹೋಗೋ ರೀತಿ ಮಾಡುತ್ತೆ. ಹಾಡುಗಳು ಕೂಡ ತುಂಬ ಚೆನ್ನಾಗಿದ್ದಾವೆ. ಓಕೆ, ಯಾವುದೋ ಪೌರಾಣಿಕ ಕತೆ, ಕೆಲವ್ರಿಗೆ ಪೌರಾಣಿಕ ಅಂದರೆ ಆಗಲ್ಲ, ನನಗೆ ಬೋರಿಂಗ್ ಅಂತ ಅನ್ಸುತ್ತೆ ಅಂತ ಯಾರು ಹೇಳೋರಿದ್ರೆ ಒಂದ್ಸಲ ಈ ಮೂವಿ ನೋಡ್ಕೊಂಬನ್ನಿ ಸ್ನೇಹಿತರೆ.
ಯಾವುದೇ ಮಾಡ್ರನ್ ಮೂವಿಗೂ ಕಮ್ಮಿ ಇಲ್ಲದೆ ಇದನ್ನು ಮಾಡಿದ್ದಾರೆ. ಹಾಗಂತ ಮಾಡ್ರನ್ ಮಾಡೋಕ್ಕೆ ಹೋಗಿ ಸಿನಿಮಾವನ್ನು ಹಾಳು ಮಾಡಿದಾರಾ, ಸ್ಟೋರಿಯನ್ನು ಕುಲಗೆಡಿಸಿದಾರಾ? ಆ ಥರ ಇಲ್ಲ. ಈ ಆದಿಪುರುಷ್ ಬಂದಾಗ ಯಾವ ರೀತಿ ಕ್ರಿಟಿಸಿಸಮ್ ಬಂದಿತ್ತು, ಟೀಕೆ ಟಿಪ್ಪಣಿ ಬಂದಿತ್ತು, ಹಾಳು ಮಾಡಿ ಹಾಕಿದ್ರು ಅಂತ ಬೈತಾ ಇರಲಿಲ್ವಾ? ಇದ್ಯಾರ ಅನಿಮೇಷನ್ ಅಂತ ಹೇಳ್ತಾರಾ ಅಂತ ಹೇಳಿ ಬೈತಾ ಇರಲಿಲ್ವಾ? ಬಟ್ ಇದು ಹಂಗಿಲ್ಲ. ಇದು ನಿಮ್ಮ ನಿರೀಕ್ಷೆಗೂ ಮೀರಿ ನಿಮ್ಮ ಮನಸ್ಸನ್ನು ಗೆಲ್ಲತ್ತೆ Mahavatar Narsimha. ನೀವು ನರಸಿಂಹ ಅವತಾರದ ಬಗ್ಗೆ ಜಾಸ್ತಿ ಗೊತ್ತಿಲ್ಲ, ನೀವು ಪರ್ಟಿಕ್ಯುಲರ್ ದೇವರ ಭಕ್ತರಲ್ಲ ಅಂದರೂ ಕೂಡ ನಿಮ್ಮನ್ನು ಇದು ಈ ಸಿನಿಮಾ ಮನ ಗೆಲ್ಲೋದು ಗ್ಯಾರಂಟಿ. ಈ ಮೂವಿಗೆ ಹೋದಾಗ ವೀಕೆಂಡಲ್ಲಂತೂ ಟಿಕೆಟೇ ಸಿಗ್ತಾ ಇಲ್ಲ. ಲಾಸ್ಟ್ ಮೂಮೆಂಟಿಗೆ ಓಕೆ ಮಧ್ಯಾಹ್ನ ಶೋ ಅಲ್ವಾ, ಬೆಳಿಗ್ಗೆ ಬುಕ್ ಮಾಡೋಣ ಸಂಡೇ ಅಂತ ನೋಡಿದ್ರೆ ನಿಮಗೆ ಟಿಕೆಟೇ ಇಲ್ಲ. ಲಾಸ್ಟ್ ವೀಕೆಲ್ಲ ಹಾಗೆ ಆಗಿತ್ತು, ಫುಲ್ಲಾಗಿ ಹೋಗಿತ್ತು. ವೀಕ್ ಡೇಸಲ್ಲಿ ಹೋಗುವಂಥ ಸಿಚುವೇಶನ್ ಇತ್ತು. ಕಲೆಕ್ಷನ್ ಕೂಡ ಅಷ್ಟೇ, ವರ್ಲ್ಡ್ ವೈಡ್ 300 ಕ್ರೋರ್ ದಾಟಿದೆ. ಅನಿಮೇಟೆಡ್ ಮೂವಿ ಒಂದು 300 ಕೋಟಿ ದಾಟಿ ಮುನ್ನುಗ್ತಾ ಇದೆ. ಅನಿಮೇಷನ್ ಮೂವಿ ಕ್ಯಾಟಗರಿಯಲ್ಲಿ ಎಲ್ಲ ರೆಕಾರ್ಡ್ಗಳನ್ನು ಪುಡಿಗಟ್ತಾ ಇದೆ ಈ ಸಿನಿಮಾ. 4.5 ವರ್ಷಗಳ ಕಾಲ ಕ್ಲೈಮ್ ಪ್ರೊಡಕ್ಷನ್ ಅವರು ಕಷ್ಟಪಟ್ಟು ಈ ಮೂವಿಯನ್ನು ಡೆವಲಪ್ ಮಾಡಿದ್ದಕ್ಕೆ, ಪರಿಶ್ರಮ ಹಾಕಿದ್ದಕ್ಕೆ ಒಂದು ಸಾರ್ಥಕತೆಯ ಔಟ್ಪುಟ್ ಫೈನಲಿ ಬಂದಿದೆ. ಭಾರತದ ಅನಿಮೇಷನ್ ಸಿನಿಮಾಗಳು ವರ್ಲ್ಡ್ ಸ್ಕೇಲ್ನಲ್ಲೂ ಹೆಸರು ಮಾಡಬಹುದು ಅನ್ನೋದಕ್ಕೆ ಒಂದು ಮೊದಲ ದೊಡ್ಡ ಎಕ್ಸಾಂಪಲ್ ಆಗಿ ನಿಮಗೆ ಇಲ್ಲಿ ಈ ಸಿನಿಮಾ ಬಂದಿದೆ. ಈ ಸ್ಟೋರಿ, ಈ ಸಿನಿಮಾ ಅನ್ನೋಕ್ಕಿಂತ ಹೆಚ್ಚಾಗಿ ಈ ಮೂವಿ ನೋಡಿದ್ಮೇಲೆ ನೀವೇ ಹೇಳ್ತೀರಿ, ಜಸ್ಟ್ ಸಿನಿಮಾ ಅಲ್ಲ, ಇದೊಂದು ಹೊಸ ಆರಂಭ ಅಂತ ಹೇಳ್ತೀರಿ. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಸ್ನೇಹಿತರೆ. ಆವಾಗಲೇ ಹೇಳಿದ್ವಲ್ಲ, ತೀರ ಪೌರಾಣಿಕ ಅಂತ ಹೇಳಿ ಕೆಲವೊಂದು ಕ್ಯಾಟಗರಿಯ ವೀಕ್ಷಕರಿಗೆ, ಕೆಲವೊಂದು ಏಜ್ ಗ್ರೂಪ್ನವರಿಗೆ ಆ ರೀತಿ ಮಾತ್ರ ಅಪೀಲ್ ಆಗುತ್ತೆ, ಆ ಥರ ಏನಿಲ್ಲ. ಹಾಗಂತ ಮಾಡ್ರನ್ ಮಾಡೋಕೆ ಹೋಗಿ ತೀರಾ ಹಾಳು ಮಾಡಿಲ್ಲ, ಎರಡನ್ನ ಅದ್ಭುತವಾಗಿ ಬ್ಲೆಂಡ್ ಮಾಡಿದ್ದಾರೆ. ಎಲ್ಲ ಲ್ಯಾಂಗ್ವೇಜ್, ಡೈಲಾಗ್ ಡೆಲಿವರಿ ಎಲ್ಲವೂ ಕೂಡ ಪೌರಾಣಿಕ ಸಿನಿಮಾಗೆ ಹೇಗೆ ಬೇಕೋ ಹಾಗೇ ಇದೆ. ಮಧ್ಯೆ ಮಧ್ಯೆ ಉಪ್ಪಿನಕಾಯಿ ರೀತಿಯಲ್ಲಿ ಪಂಚ್ಗಳು ಕೂಡ ಬರ್ತವೆ ಅವಾಗವಾಗ. ಒಂದು ಎಕ್ಸಾಂಪಲ್ ಹೇಳ್ತೀನಿ. ಓವರ್ ಆಲ್ ಮೂವಿಲಿ ನಿಮಗೆ ಸ್ನೇಹಿತರೆ ಪೌರಾಣಿಕ ಸ್ಟೋರಿ ಟೆಲ್ಲಿಂಗಿಗೆ ಏನು ಬೇಕೋ ಅದೇ ಲ್ಯಾಂಗ್ವೇಜನ್ನು ಯೂಸ್ ಮಾಡಲಾಗಿದೆ. ಬಟ್ ಎಲ್ಲೆಲ್ಲಿ ನಿಮಗೆ ಒಂಥರ ಮಜಾ ಕೊಡುತ್ತೆ ಅಂತ ಹೇಳಿದ್ರೆ, ವರಾಹ ಅವತಾರ ಬಂದಾಗ ಹಿರಣ್ಯಾಕ್ಷ ಏ ಕಾಡ ಹಂದಿ ಅಸಹ್ಯ ಅಂತೆಲ್ಲ ಹೇಳೋದು, ಆ ದಾಟಿ, ಆ ರಾಕ್ಷಸ ದಾಟಿ, ಅದರಲ್ಲಿರೋ ರಾಕ್ಷಸನಲ್ಲಿರೋ ಮೂರ್ಖತನದ ಧೈರ್ಯ, ಅದು ನಿಮಗೆ ಅದ್ಭುತವಾಗಿ ನಿಮಗೆ ಒಂಥರ ಮಜಾ ಕೊಡುತ್ತೆ. ಒಂದು ಎಕ್ಸಾಂಪಲ್ ಹೇಳಿದ ಈ ರೀತಿ ಸುಮಾರಿದೆ. ಇನ್ನೊಂದ್ಸಲಿ ನೆಕ್ಸ್ಟ್ ಹಿರಣ್ಯಕಶಿಪು ಹತ್ರ ನರಸಿಂಹ ಅವತಾರದಲ್ಲಿ ಬಂದಾಗ ವಿಷ್ಣು, ಆವಾಗ ಹಿರಣ್ಯಕಶಿಪು ಹೇಳೋದು, ಒಂದು ಎಕ್ಸಾಂಪಲ್ಗೆ, ಸ್ಪಾಯ್ಲರ್ ಏನಲ್ಲ, ಭಾಳ ನಾವು ಡೀಟೇಲ್ಸ್ ಬಿಟ್ಕೊಡಲ್ಲ, ನಿಮಗೆ ಸ್ಟೋರಿ ಗೊತ್ತಿದೆ, ಇಲ್ಲಿ ಏನು ಹೇಳೋಕ್ಕೇನಿಲ್ಲ, ಹೆಂಗೆ ಮಾಡಿದ್ದಾರೆ ಅನ್ನೋದಷ್ಟೇ ಇಂಪಾರ್ಟೆಂಟ್ ಇರೋದು. ಸೊ ಅಲ್ಲೊಂದು ಡೈಲಾಗ್ ಬರುತ್ತೆ ಸ್ನೇಹಿತರೆ, ಹಿರಣ್ಯಕಶಿಪುನ ವಧೆ ಮಾಡೋಕ್ಕೆ ನರಸಿಂಹ ಅವತಾರದಲ್ಲಿ ಬಂದಾಗ ಆವಾಗ ಹಿರಣ್ಯಕಶಿಪು ಇರಿಟೇಟ್ ಆಗಿ ಹೇಳೋದು, ಏ ವಿಷ್ಣು ಏನು ನಿನ್ನ ಅವಸ್ಥೆ, ಒಂದ್ಸಲಿ ಕಾಡ್ಹಂದಿ, ಒಂದ್ಸಲಿ ಸಿಂಹ, ನಿನಗೆ ಬೇಸರನೂ ಆಗಲ್ವ ಈ ರೀತಿ ಈ ರೀತಿ ನಾಟಕ ಮಾಡ್ತಾ ಬರೋಕ್ಕೆ ಒಂದೊಂದ್ಸಲಿ ಒಂದೊಂಥರ ಅಂತೇಳಿ. ಎಗೇನ್ ಅಲ್ಲೂ ಕೂಡ ರಾಕ್ಷಸನ ಬಂಡ ಧೈರ್ಯ, ಮಹಾವಿಷ್ಣುವಿನ ಮುಂದೆ ಆ ಡೈಲಾಗ್ ಡೆಲಿವರಿಯಲ್ಲಿರೋ ಆ ಪಂಚ್, ಅದಕ್ಕೆ ನರಸಿಂಹ ಅವತಾರದ ಆ ರಿಯಾಕ್ಷನ್, ಅವೆಲ್ಲ ನೀವು ನೋಡಿನೇ ಅನುಭವಿಸಬೇಕು. ಹಾಗಾಗಿ ನೀವು ನೋಡಿಲ್ಲ ಅಂತ ಹೇಳಿದ್ರೆ ನೀವು ನಿಮ್ಮ ಫ್ಯಾಮಿಲಿ ಸಮೇತ ನಿಮ್ಮ ಮನೇಲಿರೋ ವಯಸ್ಸಾದವರು, ಚಿಕ್ಕವರು ಎಲ್ಲರನ್ನ ಕರ್ಕೊಂಡು ಹೋಗಿ ಈ ಮೂವಿ ನೋಡ್ಬೋದು. ಥ್ರಿಲ್, ಗೂಸ್ ಬಂಪ್ಸ್ ಅಂತ ಹೇಳ್ತಾರಲ್ಲ, ಅದನ್ನು ನೀವು ರಿಯಲ್ ಆಗಿ ಎಕ್ಸ್ಪೀರಿಯನ್ಸ್ ಮಾಡಬಹುದು. ಈ ಹಿಂದೆ ನೀವು ಯಾವ್ದಾದ್ರು ಮೂವಿಗೆ ಇದೇ ರೀತಿ ಆಗುತ್ತೆ ಅಂತ ಹೋಗಿ ಈ ಮೂವಿ ನಮ್ಮನ್ನು ಫುಲ್ ಕಬ್ಜಾ ಮಾಡಿಬಿಡುತ್ತೆ, ನಮಗೆ ಗೂಸ್ ಬಂಪ್ಸ್ ಬರುತ್ತೆ ಅಂತ ನೀವು ಅಂದ್ಕೊಂಡು ಹೋಗಿ ಅದು ಆ ಮೂವಿ ಆ ಸ್ಟೋರಿ ನಿಮ್ಮನ್ನು ಕಬ್ಜಾ ಮಾಡಿ ನಿಮಗೆ ಗೂಸ್ ಬಂಪ್ಸ್ ಕೊಟ್ಟಿಲ್ಲ ಅಂದರೂ ಕೂಡ ಈ ಮೂವಿ ಗ್ಯಾರಂಟಿ ಕೊಡುತ್ತೆ, ಗ್ಯಾರಂಟೀಡ್. ಅದು ಹೆಂಗೆ ಗ್ಯಾರಂಟೀಡ್ ಅಂತ ಹೇಳ್ತೀರಾ? ನಿಮಗೊಬ್ರಿಗೆ ಆಗಿರ್ಬೋದು ಅಂತ ನೀವು ಹೇಳ್ಬೋದು, ಮೋಸ್ಟ್ ಪೀಪಲ್ಗೆ, ಹೆಚ್ಚಿನವರಿಗೆ ಆಗಬೋದು. ಯಾಕಂದರೆ ನಾನು ಎಕ್ಸ್ಪೀರಿಯನ್ಸ್ ಮಾಡಿದೆ ಅದನ್ನು, ನನ್ನ ಜೊತೆಗಿದ್ದಂಥವ್ರು, ನಾನು ಯಾರ ಜೊತೆಗೆ ಹೋಗಿದ್ನೋ ನಾವೆಲ್ಲರೂ ಕೂಡ ಅದೇ ಎಕ್ಸ್ಪೀರಿಯನ್ಸ್ ಮಾಡಿದ್ವಿ. ಇಡೀ ಥಿಯೇಟರ್, ಎಂಟೈರ್ ಥಿಯೇಟರ್ ಯಾವುದೋ ಮಾಸ್ ಹೀರೋ ಮೂವಿಯಲ್ಲಿ ಶಿಳ್ಳೆ ಎಲ್ಲ ಹೊಡೆದು ಕೇಕೆ ಹಾಕಿ ಎಂಜಾಯ್ ಮಾಡ್ತಿರ್ತಾರಲ್ಲ, ರೋಮಾಂಚನಗೊಳ್ತಿರ್ತಾರಲ್ಲ, ಆ ಲೆವೆಲ್ಗೆ ಫೀಲ್ ಮಾಡ್ತಾಯಿದ್ರು ಮೂವಿನ, ಆ ಲೆವೆಲ್ಗೆ. ಹಾಗಾಗಿ ಸ್ನೇಹಿತರೆ, ಮಿಸ್ ಮಾಡ್ಕೋಬೇಡಿ ಇಂಥ ಒಂದು ಅವಕಾಶವನ್ನು. ಇದಕ್ಕೇನು ಭಾಳ ದೊಡ್ಡ ಖರ್ಚೇನಾಗೋದಿಲ್ಲ, ನೀವು ಏನನ್ನಕ್ಕೂ ಖರ್ಚು ಮಾಡ್ತಾ ಇರ್ತೀರಾ, ಬಟ್ ಇದು ಎಂಜಾಯ್ ಮಾಡೋಂಥ ವಿಚಾರ, ಥಿಯೇಟ್ರಲ್ಲೇ ನೋಡೋ ವಿಚಾರ. ನೀವು ಅದನ್ನು ಮನೇಲಿ ನೋಡಿದ್ರೆ, ನೆಕ್ಸ್ಟ್ OTT ಬಂದಾಗ ನೋಡಿದ್ರೆ ಆ ಫೀಲ್ ನಿಮಗೆ ಸಿಗದೇ ಇರ್ಬೋದು. ಹಾಗಾಗಿ ನಮ್ಮ ರೆಕಮೆಂಡೇಷನ್ ಸಾಲಿಡ್ ಆಗಿ ನೀವು ಎಂಜಾಯ್ ಮಾಡಿ ಮೂವಿನ ನೋಡಿ ಅಂತ, ಹಾಗೂ ಅನುಭವಿಸಿ ಅಂತ. ನೋಡಿದವರು ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಕಾಮೆಂಟ್ ಮಾಡಿ ತಿಳಿಸ್ಬೋದು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.